ಈಗೆಲ್ಲ
ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಇವತ್ತಂತ ನೋಡ್ರಪ್ಪ ನಮಗೆ ಭಾಳ ಖುಷಿ ಆಗತ್ತೈತೆ ರೀ. ನಮ್ಮ ಸೀಮಾ ನಮ್ಮ ಜೋಡಿನ ಬಂದಿದ್ಲಿ ರೀ ಊರಿಗೆ. ಆಕಿನ ನಾನು ವಿಡಿಯೋದ ತೊಗೊಂತಿದ್ದಲ್ರಿ. ಇವತ್ತು ಸೀಮನ್ ಕರ್ಕೊಂಡು ಹೋಗಕ್ಕೆ ನಮ್ಮ ಮೈದ್ನ ಬಂದನ್ರಿ, ಅಂದ್ರೆ ಸೀಮನ್ ಗಂಡ ಬಂದಾರ್ರಿ. ನಾವು ಒಂದು ಇವತ್ತು ಒಂದಿನ ಇದ್ದು ನಾಳೆ ಹೋಗಂತ್ರ ಅಂತ ಹೇಳಕತ್ತೀವಿ ರೀ. ಈಗ ಅವ್ರು ಬಂದಾರಿ, ಬರ್ರಿ ಈಗ ಅವ್ರಿಗೆ ಊಟ ಕೊಡೋಣ ಕೊಡೋಣ ನೀರು ತುಂಬಿಡಮ್ಮ ಅವ್ರಿಗೆ.
ಹಾಂ.
ಈಗ ನೋಡ್ರಿಪ್ಪ ಟೈಮ್ ಆಗಲೇ ಐದು ಗಂಟೆ ಹಾಕ್ಬಂತ್ರಿ, ಐದಕ್ಕೆ ಹತ್ತು ನಿಮಿಷ ಕಡಿಮೆ ಐತ್ರಿ. ನಾವು ಊಟ ಮಾಡಿ ಸ್ವಲ್ಪ ಅರಿವಿದ್ದು ರೀ, ಅರ್ಬಿ ಹೋಗೋದು ಹಾಕಿ ಈಗ ತಮ್ಮನ್ನ ನನ್ನ ಸ್ಕೂಲಿಗೆ ಕರ್ಯಾಕೆ ಹೊಂಟಿವಿ ನೋಡ್ರಿ, ನಾನು ನಮ್ಮ ಮನೆಯವರು. ಮತ್ತು ಇವತ್ತು ಗುರುವಾರ ಒಂದು ರೀ, ಇವತ್ತು ಮಾರ್ಕೆಟ್ ಒಂದು ಇರ್ತೈತ್ರಿಪ್ಪ. ಅದಕ್ಕೆ ಆಕೆ ಕರ್ಕೊಂಬಂದ್ಮೇಲೆ ಮಾರ್ಕೆಟಿಗೆ ಹೋದ್ರಾತಂತ ಈಗ ಅಲ್ಲೇ ಹೊಂಟೀವಿ ರೀ. ಯಾಕಂದ್ರೆ ಈಗ ಆಕೆ ಕರೆಯೋದು ಹೋಗೋದು ಬಿಟ್ಟಿಪ್ಪ ಅಂದ್ರೆ ಮತ್ತೆ ಆಕೆ ನಾಳೆ ಜಗಳ ತೆಗಿತಾಳೆ, ನೀವು ಕರೆಯಕ್ಕೆ ಬರಂಗಿಲ್ಲ ನನಗೆ ಅಂತಂದು ಹೇಳಿ. ಅದಕ್ಕೆ ಆಕೆ ಕರ್ಕೊಂಡು ಬಂದು ಆಕೆನ ಕರ್ಕೊಂಡು ಮತ್ತೆ ಮಾರ್ಕೆಟಿಗೆ ಹೋಗ್ತೀವಿ. ಅದೇನು ಮಾರ್ಕೆಟ್ ಆರು ಗಂಟೆ ಮಟ್ಟ ಇರ್ತೈತೆ ರೀ, ಹೋದ್ರಾತ್ರಿ. ಈಗ ನೋಡ್ರಿ ನಾವು ತಮ್ಮಣ್ಣರ ಸ್ಕೂಲ್ ಸಮೀಪನ ಬಂದೀವಿ ರೀ. ಆಲ್ರೆಡಿ ಆಗಲೇ ತಮ್ಮರ ತಮ್ಮಣ್ಣನ ಸ್ಕೂಲ್ ಬಿಡ್ತ್ರಿ. ತಮ್ಮನ್ನ ನೋಡ್ರಿ ಅಲ್ಲಿ ಬರಕತ್ತಾಳ ಹಾರಾಡ್ಕೊಂತ ಹಾರಾಡ್ಕೊಂತ.
ನಿಮಗೆ ನೋಡಿದಂತೂ ಭಾಳ ಖುಷಿ ಆಕಿ ಈಗ.
ಹ್ಞೂ ನೋಡ್ರಲ್ಲೇ. ಹಾಂ ಹ್ಞೂ ಹೌದಲ್ಲ ನಾವು.
ಹೌದು ಹೌದಿಲ್ಲ ತಗೋ, ನಾನು
ಈಗ ನೋಡ್ರಿ ತಳಗೆ ಹೋದ್ವಿ, ಹೋಗಿ ತಮ್ಮನ್ನಾಗ ಕರ್ಕೊಂಡು ಬಂದ್ವಿ. ಈಗ ಎಲ್ಲಿ ಹೊಂಟೇವ್ರಿಪ್ಪ ಅಂದ್ರೆ ಎಲ್ಲಿ ಹೊಂಟೇವಿ ಈಗ ತರಕಾರಿ ತರಾಕ.
ತರಕಾರಿ ತೊಗೊಂಬರಕ್ಕೆ
ನೋಡ್ರಿ, ನಾವು ತರಕಾರಿ ತಂದು ಮಾರ್ಕೆಟ್ ಮಾಡಿ ಅಂದ್ರೆ ಇಲ್ಲ ರೀ, ಈ ಮಾರ್ಕೆಟ್ ಒಳಗೆ ಮಾರ್ಕೆಟ್ ಮಾಡಿ ಕಡಿಮೆ ಕಡಿಮೆ ಅಂದ್ರೆ ಸುಮ್ಮನೆ ಮೂರು ವಾರದ ಮ್ಯಾಗ ಆತ್ರಿ.
ಒಂದು ಮೂರು ವಾರ ಆಗಿತ್ತೇನ,
ಮತ್ತು ಮೂರು ವಾರ ಆದ್ಮ್ಯಾಗ ಮತ್ತೆ ಅಲ್ಲಿ ಹೊಂಟೇವಿ.
ಮತ್ತು ಮಾರ್ಕೆಟಿಗೆ ಹೊಂಟೀವಿ. ಹ್ಞೂ
ಅಲ್ಲೆಲ್ಲ ತರಕಾರಿ ಅಂತೂ ಸಿಕ್ಕಾಪಟ್ಟಿ ಚೀಪ್ ಇರ್ತೈತಿ.
ಹ್ಞೂ
ಆಮ್ಯಾಗ ಫ್ರೆಶ್ ಫ್ರೆಶ್ ಅಲ್ಲ, ನಾ ಫ್ರೆಶ್ ಅನ್ನತ್ತೀನಿ ನೋಡಿ, ಫ್ರೆಶ್ ಇರ್ತೈತಿ.
ಫ್ರೆಶ್ ಫ್ರೆಶ್.
ಈಗ ಅರ್ಧ ಮಂದಿ ನೋಡ್ರಿ ಇಲ್ಲಿ ಎಲ್ಲರೂ ಮಾರ್ಕೆಟ್ ಮಾಡ್ಕೊಂಡು ಬರಾಕತ್ತಾರೆ. ನಮ್ದು ಯಾಕೆ ಲೇಟ್ ಆತ್ರಿಪ್ಪ ಅಂತ ಹೇಳಿದ್ರೆ ನಾವು ಹೋಗಿ ತಮನ್ನ ಕರ್ಕೊಂಬರ್ಬೇಕು. ಆ್ಯಕ್ಚುಲಿ ತಮನ್ನ ಕರ್ಯಾಕತ್ತಲ್ರಿ, ದಿನ ಸುಮನ್ ಹೋಗಿದ್ಲ, ಇವತ್ತು ನಾನು ಹೋಗಿದ್ದೆ. ಈಗ ಪಟ ಪಟ ಹೋಗಿ ಮಾರ್ಕೆಟ್ ಮಾಡ್ಕೊಂಡು ಬರೋಂಬರ್ರಿ.
ಹ್ಞೂ ಇವಾಗ ನೋಡ್ರಪ್ಪ ನಾವಂತೂ ಹೋಗಿ ಸಂತಿಗೆ ಹೋಗಿ ಎಲ್ಲ ಸಂತಿ ಮಾಡ್ಕೊಂಬಂದೀವಿ ರೀ. ಮಾಡ್ಕೊಂಬಂದಾದ್ಮೇಲೆ ಇವಾಗ ರಾತ್ರಿ ಊಟಕ್ಕೆ ರೆಡಿ ಮಾಡಕತ್ತೀನಿ ರೀ. ಇವತ್ತು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತಂದು ಹೇಳಿ. ಏನು ಸ್ಪೆಷಲ್ಪ ಅಂತ ಹೇಳಿದ್ರೆ ಫಸ್ಟ್ ಪರೋಟ ಮಾಡ್ತೀನಿ ರೀ. ಆಮೇಲೆ ಪರೋಟ ಜೋಡಿ ಏನು ಮಾಡೋದಾಗ್ತತಿ ನೋಡ್ತೀನಿ ರೀ ನಾನು.
ಗೇಮ್ ಆನ್ಲೈನ್ ಗೇಮ್ ಅದು.
ಎಗ್ ತತ್ತಿ ತೊಗೊಂಬಂದದ್ರ ನಂತರ ಏನಾದರೂ
ಇವೆಲ್ಲ ಹೆಂಗೆ ಆಡ್ತಾರಪ್ಪ ಆನ್ಲೈನ್ ಗೇಮ್?
ಆನ್ಲೈನ್ ಗೇಮ್ ಅಲ್ಲ ಸರ್, ಇದು ಹೆಂಗೆ ಅಂದ್ರೆ ಕಲರ್ ಪ್ರಿಡಿಕ್ಷನ್ ಮಾಡೋದು.
ಗ್ರೇವಿ ಅದನ್ನು ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಆಮೇಲೆ ನೋಡೋಣ ರೀ ಏನಾಗ್ತತೆ ಅದನ್ನು ಮಾಡೋಣ.
ಹಾಂ
ಅವ್ರು ಕೊಡ್ತಾ ಇರ್ತಾರೆ ಇಲ್ಲಿ ಕಲರ್ ರೇಟ್ ಬರ್ತೈತೆ, ಗೇಮ್ ಬರ್ತೈತೆ.
ಫಸ್ಟ್ ಪರೋಟ ಅಂತೂ ಮಾಡ್ಕೊಳಕತ್ತೀನಿ ರೀ ನಾನು ಇವಾಗ. ಪರೋಟಕ್ಕೆ ಏನೇನು ಬೇಕು, ಏನೇನು ತೊಗೊಂಡೀನಿ, ಏನೇನು ಹಾಕಿ ನಾದ್ಕೊಳಕತ್ತೀನಿ ಅನ್ನೋದನ್ನು ನಿಮ್ಮ ಜೊತೆ
ಅದ್ರ ನಾವು ಬೆಟ್ ಹಾಕಿ ಆಡಿದ್ರೆ ನಾವು
ಹಾಂ ರೀ.
ನಾನು ಶೇರ್ ಮಾಡ್ಕೊತ ಹಿಟ್ಟನ್ನು ನಾದ್ತೀನಿ ರೀ ಫ್ರೆಂಡ್ಸ.
ನಾವು ಬೆಟ್ ಮಾಡಿ ನಾವು ಹಾಕಿದ ಕಲರ್ ಬಂತಂದ್ರೆ ಅದು ಡಬಲ್ ಅಮೌಂಟ್ ಬರ್ತದೆ.
ಬರ್ರಿ ಇವಾಗ.
ಗೇಮ್ ಬರ್ತಾವಲ್ಲ ಇವು ಒಂದಿಲ್ಲ
ಈಗಂತ ನೋಡ್ರಿ ಇಲ್ಲಿ ಮೈದಾ ಹಿಟ್ಟು ಸಾಣಿಗೆನಾಗ
ಅಂದ್ರೆ
ಮೂರ್ನಾಲ್ಕು
ಹಾಕೊಳಕತ್ತೀನಿ ರೀ ನಾನು.
ಒಂದು ಟ್ರಿಪ್ ಹೇಳ್ತಾನೆ ಇದನ್ನ.
ಹ್ಞೂ ಹ್ಞೂ
ಇವನು ಮ್ಯಾಕ್ಸಿಮಮ್ ಒಂದು ಕಲರ್ ಕೊಟ್ಟೆ ಅಂತಂದ್ರೆ.
ಇನ್ನು ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ನಿಮಗೇನ್ರಿ?
ಈಗ ನೋಡ್ರಿ, ನಾನೀಗ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಆ ಮೈದಾ ಹಿಟ್ಟೊಳಗೆ ಒಂದು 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 ತತ್ತಿನ ನಾನು ಇಲ್ಲಿ ಹಾಕೀನಿ ರೀ.
ನೀವು ಗಂಡ ಹೆಂಡತಿ ಈಗ ನೀವು ಯಾರಿಗೆ ನಾಚ್ಕೋಬೇಕಂಗಿಲ್ಲ,
ಆಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆ, ಆಮೇಲೆ ಉಪ್ಪು ಹಾಕೊಳಕತ್ತೀನಿ ರೀ.
ಅಲ್ಲ, ಎದಕ್ಕೆ ನಾಚ್ಕೋಬೇಕ್ರಿ?
ಇದಕ್ಕೆ ಇದನ್ನು ಎಲ್ಲ ಹಾಕಿ ಚಲೋ ಹೊತ್ನ್ಯಾಗ ಈಗ ಮಿಕ್ಸ್ ಮಾಡೋಣ ರೀ ಫ್ರೆಂಡ್ಸ.
ಇದೊಂದು ಒಳ್ಳೆ ದಾರಿ. ನಾವು ಕಷ್ಟಪಟ್ಟೆ, ನಾವು ಶ್ರಮ ಪಟ್ಟೆ ಹೋಗುವಂಥ ದಾರಿ ಇದೆ ಒಂದು ಕೆಟ್ಟ ದಾರಿ.
ಈಗ ನೋಡ್ರಿ, ನಾನು ಅಷ್ಟು ಆಮೇಲೆ ತತ್ತಿ, ಉಪ್ಪು, ಸಕ್ಕರೆ ಅದನ್ನೆಲ್ಲ ಹಾಕಿ ಈ ಒಣ ಹಿಟ್ಟೊಳಗೆ ಅಷ್ಟಕ್ಕೂ ಅದು ಅಂಟ್ಬೇಕಲ್ರಿ, ಅಷ್ಟಕ್ಕೂ ಇದಾಗಬೇಕ್ರಿ ಅದು ಸಕ್ಕರೆ, ಉಪ್ಪು ಮತ್ತು ತತ್ತಿ ಹಾಕಿದ್ದು.
ಕೆಟ್ಟ ದಾರಿ ಒಳಗೆ ನೋಡ್ರಿ, ಮಟ್ಕ ಬರ್ತಾವು, ಇಸ್ಪೇಟ್ ಬರ್ತೈತಿ, ಒಬ್ಬರಿಗೆ ಹಾಳು ಮಾಡೋದು ಬರ್ತೈತಿ, ಒಬ್ಬರು ಪಾಗಲ ಬರ್ತೈತಿ, ಬರ್ತೈತಿ. ಇಲ್ಲೇನಿಲ್ರಿ, ನಾವು ಕಷ್ಟಪಡ್ಬೇಕು, ನಾವು ದುಡಿಬೇಕು.
ಅದಕ್ಕೆ ನಾನು ಒಣ ಹಿಟ್ಟೊಳಗೆ ಈ ಥರ ಕಲಸಿ ಹಾಕೀನಿ ರೀ.
ಈ ದಾರಿ ಬಿಡ್ಬೇಕು, ಈ ದಾರಿ ಹಿಡಿಬೇಕು ನೀವು ಅಷ್ಟೇ.
ಆಮೇಲೆ ನಾನು ಸ್ವಲ್ಪ ಇಲ್ಲಿ ಎಣ್ಣೆ ತೊಗೊಂಡೀನಿ ರೀ, ಕರ್ದದ ಎಣ್ಣೆ ರೀ ಅದು, ಬಿಸಿ ಮಾಡಿದ ಎಣ್ಣೆನ ತೊಗೋಬೋದು ರೀ.
ನೀವು ಕಷ್ಟಪಟ್ಟ ತಿಳ್ಕೊರಿ, ನಿಮ್ದೆಲ್ಲ ಐತಿ.
ಆಮೇಲೆ ಇಲ್ಲಿ ನಾನು ಕರ್ದದ ಎಣ್ಣೆ ತೊಗೊಂಡೀನಿ ರೀ.
ನೀವು ಏನು ಮಾಡ್ರಿ ಕರ್ನಾಟಕ ಅಂತ ಹೇಳಿದ್ರೆ, ನೀವೆಲ್ಲಕ್ಕೂ ರೊಕ್ಕ ಹಾಕ್ರಿ, ಬಟ್ ಇದಕ್ಕೆ ನೀವು ರೊಕ್ಕ ಹಾಕಂಗಿಲ್ಲ.
ಇದನ್ನು ಸ್ವಲ್ಪ ಮ್ಯಾಗಿಂದ ಅಷ್ಟು ಹಾಕೊಂಬಿಡಣ್ರಿ ಫ್ರೆಂಡ್ಸ.
ಎಲ್ಲ ನೀವೇನೋ ಮಾಡ್ಬೇಕಪ್ಪ ಅಂದ್ರೆ, ಬ್ಯಾರೆ ಏನು ಮಾಡ್ಬೇಕಂದ್ರೆ ನೀವು ಕೈಯಲ್ಲಿ ರೊಕ್ಕ ಹಾಕ್ಬೇಕು, ಸಾವಿರ ಗಟ್ಟಲೆ ರೊಕ್ಕ ಹಾಕ್ಬೇಕು ನೀವು.
ನೋಡಿರಿ, ಉಳ್ಳಾಗಡ್ಡಿನ ಫ್ರೈ ಮಾಡಿದ್ದೆ ರೀ ನಾ ಅದ್ರೊಳಗೆ, ಅದನ್ನ ಎಣ್ಣೆ ಹಾಕಿದ್ರಿ ನಾನು ಇವಾಗ.
ಇಲ್ಲಿ ಏನಿಲ್ರಿ, ನೀವು ಮೊಬೈಲ್ ರೊಕ್ಕ ಹಾಕೋದು ಬೇಡ, ಏನೋ ಬೇಡ.
ಈಗ ಇದನ್ನು ಎಣ್ಣೆನ ಚಲೋತ್ನಾಗ ಈ ಥರ ಮಿಕ್ಸ್ ಮಾಡಿಬಿಡಣ್ರಿ.
ಅದ ನೋಡ್ರಿ, ತಿಂಗಳ ಎರಡು ನೂರು ರೂಪಾಯಿ ಎಲ್ಲ ನಾಲ್ಕು ತಿಂಗಳಿಗೆ ಆರುನೂರು ರೂಪಾಯಿ ಹಾಕ್ರಿ, ಮುಗಿದೋತು. ಒಂದು ದಿನಕ್ಕೆ ನೀವು ಎಷ್ಟು ಮಾಡ್ತೀರಿ? ಇಪ್ಪತ್ತು ಮಾಡ್ತೀರಿ, ಮೂವತ್ತು ಮಾಡ್ತೀರಿ, ಎಷ್ಟು ಅಲ್ಲಿಂದ ಎಲ್ಲೇ ಎಬ್ಬಿಸ್ಬೋದು.
ಹ್ಞೂ ಈಗ ಎಣ್ಣೆ ಹಾಕಿದ ಮೇಲೆ ನೆಕ್ಸ್ಟ್ ಸ್ವಲ್ಪ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕಿ ಹಾಕಿ ಈಗ ಕಲಸನ್ರಿ.
ಯಾಕೆ ಹೇಳ್ರಿ? ಬೆಳಿಗ್ಗೆ ಒಂದು ಸಂಜೆಗೆ ಒಂದು, ಬೆಳಿಗ್ಗೆ ಒಂದು ಸಂಜೆಗೆ ಒಂದು, ಬೆಳಿಗ್ಗೆ ಒಂದು ಸಂಜೆಗೆ ಒಂದು ಹಾಕೊಂತ ಹೋಗ್ರಿ.
ಇದಕ್ಕೆ ಮಿದುವಾಗಿ ಹಿಟ್ಟನ್ನು ನಾದಿಟ್ಕೊಂಬಿಡಣ್ರಿ ಈಗ.
ಒಂದು ತಿಂಗಳಿಗೆ ಅರವತ್ತು ವಿಡಿಯೋ ಆಗೋದು ಬರೀ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಹಿಟ್ಟಂತ್ರ ಎಷ್ಟು ಮೆತ್ತಗೆ ಮಿದುವಾಗಿ ನಾದಿನಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಮಿದುವಾಗಿ ನಾದೀನಿ ನೋಡ್ರಿ ಫ್ರೆಂಡ್ಸ. ಈ ಥರ ಮಿದುವಾಗಿರ್ಬೇಕ್ರಿ ಹಿಟ್ಟು ಪರೋಟ ಮಾಡಾಕ. ನೋಡ್ರಿ ಎಷ್ಟು ಮಸ್ತಾಗಿತ್ತು. ಹ್ಞೂ ಹ್ಞೂ ಇದನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಡಣ್ರಿ. ಇದ್ರ ಮೇಲೆ ಒಂದು ಏನಾದರೂ ಮುಚ್ಚಿ ಮುಚ್ಚಿಬಿಡಣ್ರಿ ಈ ಥರ ಮುಚ್ಚಿ. ಈಗ ನೋಡ್ರಿ, ನಾನು ತತ್ತಿ ಸಾರು ಮಾಡೋಕೆ ಇಲ್ಲಿ ಏನೋ ತೊಗೊಂಡೇನಪ್ಪ ಅಂತ ಹೇಳಿದ್ರೆ ಕೊತ್ತಂಬರಿ, ಪುದೀನ, ಆಮೇಲೆ ಸೊ ಒಂದು ಅರ್ಧ ಬಟ್ಲ ಹಸಿ ಕೊಬ್ಬರಿ, ಆಮೇಲೆ ಕಸ್ತೂರಿ ಮೆಂತಿ, ಆಮೇಲೆ ಇದು ಏನಪ್ಪ ಹಾಂ ಚಕ್ಕಿ ಬೆಳ್ಳುಳ್ಳಿ, ಇದು ಅಲ್ಲಾರಿ, ಇದು ಸ್ವಲ್ಪ ಬಡೆ ಸೊಪ್ಪು, ಆಮೇಲೆ ಒಂದು ಎರಡಲಿಂತ್ರ ಮೂರು ಟೊಮೆಟೊ ಹಣ್ಣು, ಪುದೀನ. ಈಗ ಅಷ್ಟನ್ನು ಮಿಕ್ಸಿಗೆ ಹಾಕೊಂಬಿಡಣ್ರಿ. ಈಗ ನೋಡ್ರಿ, ಮಸಾಲೆ ಎಲ್ಲ ರುಬ್ಕೊಂಬಿಟ್ಟಾರ ನಾನು. ಈಗ ಇಲ್ಲೊಂದು ಬಾಳಿಗೆ ಹಾಕಿಟ್ಟಿನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡ್ರಿ.
ಬ್ಲಾಗ್ ಯಾಕೆ ನಾವು ಗೊತ್ತೇನ್ರಿ? ಹೊರಗೆ ಅಡ್ಡಾಡ್ಕೊಂತ ಬ್ಲಾಗ್ ಮಾಡಿ ಜನರ ಮಧ್ಯೆ ನಾಚ್ಕೋಬೇಡ್ರಿ.
ಹ್ಞೂ ನೋಡಿರಿ, ಇಷ್ಟ ಎಣ್ಣೆ ಹಾಕೀನಿ ರೀ.
ಕಾಮಿಡಿ ನೋಡ್ತಾರೆ, ಏ ಏ ಭಾಳ ಕಾಮಿಡಿ ಕಾಮಿಡಿ ಮಾಡ್ತಾರೆ, ಫಿಕ್ಷನ್ ಮಾಡ್ತಾರೆ, ನೋಡಿ ಹಿಂಗೆ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಚಲೋ ಮಾಡ್ತಾರೆ.
ನೋಡಿರಿ, ಎಣ್ಣೆ ಬಿಸಿ ಮಾಡ್ಕಿಟ್ಟಿದ್ದೆ ರೀ, ಅದ್ರೊಳಗೆ ನಾನು ಖಾರ ಹಾಕಿದ್ದೆ ರೀ. ಖಾರ ಹಾಕಿದ ಮೇಲೆ ನೆಕ್ಸ್ಟ್ ಈಗ ಮಸಾಲೆನ ಹಾಕ್ತೀನಿ ನೋಡ್ರಿ ಅದ್ರೊಳಗೆ.
ಕೆಲವೊಂದ್ಸಲ ನಾವು ಮೋಸ ತರ್ತೀವಿ ಹೌದಾ?
ಹ್ಞೂ ಈಗ ನೋಡಿರಿ, ಮಸಾಲೆ ಹಾಕಿದೆ ರೀ ನಾನು.
ಏನು ಮಾಡ್ತಿ, ಅವ್ರು ಬ್ಲಾಗು ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಮಾಡ್ತಾರೆ.
ಮಸಾಲೆ ಹಾಕಿದ ಮೇಲೆ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ್ರಿ ಈಗ. ಹ್ಞೂ ಈ ಎಣ್ಣೆ ಜೋಡಿನ ಮಸಾಲೆನ ಕುದಿಸ್ಕೊಂಬಿಡಣ್ರಿ ಚಲೋ ಹೊತ್ನ್ಯಾಗ.
ಅದ ಅದ
ನೀವು ನೋಡ್ರಿ ಫ್ರೆಂಡ್ಸ್, ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ ಇದ್ರೊಳಗೆ. ಆಮೇಲೆ ಸ್ವಲ್ಪ
ನಾನೇ ವಿಚಾರ ಮಾಡಿ ಹೇಳ್ತೇನೆ, ಏನಿಲ್ಲ ಬಿಡು, ಅದನ್ನು ಮಾಡಿ ಇದನ್ನು ಮಾಡಿ ಅಂತ.
ಧನಿಯಾ ಪೌಡ್ರು, ಆಮೇಲೆ ಒಂದು ಟೀ ಸ್ಪೂನಷ್ಟು ಚಿಕನ್ ಮಸಾಲ, ಆಮೇಲೆ ಸ್ವಲ್ಪ ಗರಂ ಮಸಾಲ ರೀ.
ನೀವು ಬ್ಲಾಗ್ ಮಾಡಿ ಕಾರ್ ತಗೊಂಡಿರಿ ಅಂತ ಹೇಳಿದ್ರೆ
ಹ್ಞೂ
ನೋಡ್ಬೇಕು, ಪ್ರಾಕ್ಟಿಕಲ್ ಮಾಡಿ ನೋಡಕ್ಕೆ ಚಾಲು ಮಾಡ್ಬೇಕು ನಾವು.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ.
ಬರೇ
ಇವಾಗ ನೋಡಿರಿ, ಮಸಾಲೆ ಎಲ್ಲ ಹಾಕಿದ ಮೇಲೆ ಈ ಥರ ಅಷ್ಟನ್ನು ಈ ಥರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಗ್ರೇವಿ ಬೇಕಲ್ಲ ಅಷ್ಟನ್ನು ನೀರು ಹಾಕೋರಿ. ಇದಕ್ಕೆ ಸ್ವಲ್ಪ ನಾನು ಸ್ವಲ್ಪ ಇಲ್ಲಿ ಹಾಕೊಳಕತ್ತೀನಿ ರೀ. ಆಮೇಲೆ ಇನ್ನೂ ಸ್ವಲ್ಪ ನೀರು ಹಾಕೊತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಅದು ಮಸಾಲೆ ಕುದಿಯಾಕತ್ತೈತೆ ರೀ ಚಲೋತ್ನಂಗೆ. ತತ್ತಿ ಅದ ರೀ ಇಲ್ಲಿ ಆರು ತತ್ತಿನ ಇದ್ರೊಳಗನ ಒಡೆದು ಹಾಕ್ಬಿಡ್ತೀನಿ ರೀ ನಾನು. ಇವನ್ನ ಫಸ್ಟಾಗಿ ಕುದಿಸ್ಕೊಂಡು ಆಮೇಲೆ ಮಸಾಲೆ ಒಳಗೆ ಹಾಕ್ಬೇಕನ್ನ ಏನಿಲ್ಲ ರೀ. ಯಾಕಂದ್ರೆ ಇವನ್ನ ತತ್ತಿ ಸಾಂಬಾರು ಅಥವಾ ತತ್ತಿ ಗ್ರೇವಿನ ಇವನ್ನ ತತ್ತಿನ ಒಡೆದು ಹಾಕಿದ ಮೇಲೆನ ಅದು ಟೇಸ್ಟ್ ಮಸ್ತ್ ಆಗ್ತೈತೆ ರೀ. ಹಾಗಾಗಿ ನಾ ಕುದಿಸ್ಕೊಂದಿಲ್ಲ ರೀ. ಈ ತತ್ತಿ ಇದ್ರೊಳಗನ ಒಡೆದು ಹಾಕ್ಬಿಡ್ತೇನೆ ರೀ ಈಗ. ಹ್ಞೂ ನೋಡಿರಿ, ತತ್ತಿ ಸಾರು ಅಂತೂ ಸೂಪರಾಗಿ ರೆಡಿ ಆತ್ರಿ. ಕುದೀತ ಅದನ್ನೆಲ್ಲ ಬಂದ್ ಮಾಡೇನಿ ರೀ ಗ್ಯಾಸ. ಈಗ ಪರೋಟ ಮಾಡ್ಕೊಂಬಿಡೋಣ.
ಸುಮ್ಮನೆ ಹಿಟ್ಟು ಮಸ್ತ್ ಮಿದು ಆಗೈತಿ.
ಹಾಂ ಹ್ಞೂ
ಏನೀಗ ಪರೋಟ ಏನು ಮಾಡಿದ್ರೆ ನಾ ತಿನ್ನಂಗಿಲ್ಲ, ಬಿಡಂಗಿಲ್ಲ.
ಪರೋಟ ಮಾಡತ್ತಾರಪ್ಪ.
ಅವ್ರು ನೀವಾರ ತಿಂತೀರಿಲ್ಲ. ಹ್ಞೂ
ಬಾವಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಯಾರ.
ಹಾಂ
ಮುಂತಾಕ
ನೀವು ಅದೇ ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಿರಲ್ಲ ನೀವು,
ಅಲ್ಲವೇ, ನಾವು
ಹಾಂ
ಯಾರು ಊಟ ಕೇಳ.
ತಿನ್ನೋದು ಅವ್ರಿಗೆ ತೋರ್ಸ್ ತೋರ್ಸ್ ತಿನ್ನೋದು, ಬಾಯಾಗ ತೋರ್ಸ್ ತೋರ್ಸೋದು ತಿನ್ನೋದು.
ಅಷ್ಟಲ್ಲೇ
ಏನು ಪರೋಟನೇ ಅದೇ?
ಹಾಂ ರೀ, ಲೆಗ್ ಪೀಸ್ ಕಾಯಕತ್ತವಲ್ರಿ ಅಲ್ಲಿ ಒಳಗ.
ಹ್ಞೂ ತಂಬ ಲಗು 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 ತಂಬ ಇಲ್ಲಿ ಪರೋಟ. ಪರೋಟ ಯಾರ ಫಸ್ಟ್ ಟೈಮ್ ಮಾಡಾಕತ್ತೀವಿ, ಪರೋಟ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿದ್ರೆ ನಾವು ಹೆಂಗೆ ಮಾಡ್ತೀವಿ, ನಮಗೆ ಹೆಂಗೆ ಬರ್ತೈತಿ, ಹೆಂಗೆ ಮಾಡಿ ತೋರ್ಸಾಕತ್ತೀವಿ ನಾವು. ಚಲೋ ಆಕೈತ್ರಿ, ಆದ್ರೆ ಪದರ ಪದರ ಆಕೈತಿ.
ಪದ್ರ ಪದ್ರ.
ಪದರ ಪದರ ಪರೋಟ. ನನ್ನ ಗಂಡ ಅದಾನ ಅಡಮೂಟ ನಿಂತ ಜಾಗದಾಗ ಹೇಳ್ತೀನಿ. ನನ್ನ ಗಂಡನ ಹೆಸರೇನ ಏನು ಸುಮ್ಮನೆ ನೀ ಹೇಳ್ಬೇಕ, ನಾ ಹೇಳಿ ನಾ ಏನು ಮಾಡತ್ತೀನಿ?
ಹೇಳ್ ನೀವ ಮುಂದೆ
ಅದು ಮಾತಾಡ ಬಂದ ಹೆಂಗೆ ದುಡ್ಡು ಮಾಡತ್ತೀನಿ ನಾನು.
ಹೇಳ್ಬೇ ಮಾಮನ ಹೆಸರು.
ಹೇಳೇನ್ ಬಿಡ್ಲೆ, ಭಾಳ ಸಲ ಹೇಳೇನ.
ಇಲ್ದ ಇನ್ನೊಂದ್ಸಲ ಹೇಳು, ಪರಿಚಯ ಆಗ್ಬೇಕ. ಒಡಪಿಟ್ಟು ಹೇಳು ಒಂದೆರಡು, ಹೆಂಗೆ ಹೇಳ್ತಿ ನೋಡು.
ಅಯ್ಯೋ, ಒಡಪ್ ಗಿಡಪ್ ಬರಲ್ಲವ ನನಗೆ.
ಇಲ್ ತಗ, ನಮ್ಮ ಮಾವ ಹೇಳ್ಕೊಡ್ತಾನಲ್ಲಿ.
ಒಡ ಬರಂಗಂದ್ರೆ ಕಡೆ ಬಿಟ್ಟು ಹೇಳ.
ಹೇಳ್ಕೊಡ್ರಿ ಮಾಮ, ಹೇಳ್ಕೊಡ್ರಿ ಇಲ್ಲಿ.
ಹ್ಞೂ ನಾ ಹೇಳ್ದಂಗೆ ಹೇಳ್ತಿ? ಹಾಂ
ಹೇಳ್ಬೇ.
ಯಾರು ನಾನು ರೀ?
ಹಾಂ
ನನಗಂದ್ರೆ ಸೀಮಾಗಂದ್ರೆ ಸೀಮಾ ಹೇಳ್ಕೊಡ್ಬೇಕ್ರಿ ಅಲ್ಲಿ ಸಾಕು.
ನಾನು ಯಾಕೆ ಅನ್ನಕ್ಕೆ ಹೋಗ್ಲಿ ಅವ?
ಸೀಮಾ ಇನ್ನು ಹೊಸ್ದಾಗ ಹೇಳ್ಕೊಳಲ್ಲ ಅಂದ್ರೆ
ಏ ನಮ್ದೇ ಏನೇ ಇಲ್ಲಿ ತಗ, ಕಲಿಯೋದು ಭಾಳ ಐತಿ. ಈಗ ಸದ್ಯ ನೀವು ಕಲೀರಿ.
ಎಷ್ಟಾಕದ ಪರೋಟ?
ಎಷ್ಟಕ್ಕ ನೋಡ್ತಾರೆ,
ಒಂದು ಐದೇ ಮಾಡ್ಬೇಕಿಲ್ಲ, ಐದಾರು ಮಾಡ್ಬೇಕಿಲ್ಲ, ಸಾಕು.
ಭಾಳ ದಪ್ಪ.
ಹ್ಞೂ ಕಡಗ ವಾಪಸ್ ಇರುತ್ತೆ.
ಕಟ್ ಮಾಡ್ರಿ ಸರ್, ಸಾಕು. ಹಾಂ ಹ್ಞೂ
ಹಾಂ ಸುಮ್ಮನೆ ಈಗೇನೆ ಇದು ಹಿಟ್ಟು ಮಾಡೋದು ಕಂಪ್ಲೀಟ್ ಆತ. ಎಷ್ಟಕ್ಕ ಪರೋಟ? ಎರಡು, ನಾಲ್ಕು, ಆರು, ಎಂಟು, ಒಂಬತ್ತು ಅಕ್ಕಾವೇನೆ?
ಒಂಬತ್ತು ಒಂಬತ್ತು.
ಹ್ಞೂ ಪಟ ಪಟ ಮಾಡ, ಈಗ ಚಾಲು ಮಾಡೋದಂತೆ. ಹ್ಞೂ ಸುಮ್ಮನೆ ಕಟ್ ಮಾಡಾಕ ಚಾಲು ಮಾಡೀನಿ ನಾನೇ.
ಹ್ಞೂ
ಹಿಂಗೆ ಕಟ್ ಮಾಡ್ಕೊಂಡು ಮಾಡಿದ್ರೆ ಏನಾಕೈತಿ ಹೇಳೋಣ?
ಹ್ಞೂ
ಏನಾಕೈತಿ? ಪದರ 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 ಅವೆಲ್ಲ ಬರ್ಬೇಕಂತ ಹೇಳಿದ್ರೆ ಹಿಂಗೆ ಕಟ್ ಮಾಡ್ಬೇಕು.
ಚಲೋ ಆಕಾವ್ರಿ, ಪದರ್ ಪದರ್ ಆಕಾವ. ಹ್ಞೂ
ಇನ್ನೂ ಸಣ್ಣಗೂ ಆದ್ರೆ ಇನ್ನೂ ಸಣ್ಣ ಕಟ್ ಮಾಡೋಕೆ ಟ್ರೈ ಮಾಡಿರಿ. ಅಂದರೆ ಪದರ ಪದರ ಭಾರಿ ನೀಟಾಗಿ ಬರ್ತಾವೆ,
ಎಷ್ಟು ಲೇಯರ್ ಹಾಕವ್ ನೋಡು ಅಷ್ಟು ಕಡ ಇವು ಬರ್ತಾವ.
ಅಷ್ಟು ಇದಾಕೈತಿ.
ಇಷ್ಟಾದ್ಮ್ಯಾಗ ಏನು ಮಾಡ್ಕೋತೀನಿ ಇದಕ್ಕೆ ಈಗ ಹಿಂಗೆ ತಗೊಂಡು ಹಿಂಗೆ ಸುತ್ತಬೇಕು, ಹಿಂಗೆ ಹಿಂಗೆಲ್ಲಾನು ಹಿಂಗೆ ನೀಟಾಗಿ ಸ್ವಲ್ಪ ಹೆಚ್ಚಿಗೆ ಪ್ರೆಸ್ ಮಾಡ್ದಂಗೆ ಹಿಂಗೆ ಹಗರ್ಕ ಹಿಂಗೆ ಎಬಸ್ಕೋಬೇಕು. ಹಿಂಗೆ ಎಬಸ್ಕೊಂಡ ಮ್ಯಾಗ ನೋಡ್ರಿ ಹಿಂಗೆ ತಗೊಂಡು ಇದನ್ನೇ ಸ್ವಲ್ಪ ಹಿಂಗೆ ತಿರ್ಕೋಬೇಕು. ಹಿಂಗೆ ಹಿಂಗೆ ತಿರುವಿ ಸ್ವಲ್ಪ ಹಿಂಗೆ ಹಿಚ್ಬೇಕು ಅಲ್ಲ.
ಹ್ಞೂ ಸುತ್ತ ಬಿಡ್ರ.
ಹಿಚ್ಚಿದಾಗ ಏನು ಮಾಡ್ಬೇಕು, ಅದನ್ನೇ ಸುತ್ತಿ ಬಿಟ್ರೆ ಹಿಂಗೆ ಸುತ್ತಬೇಕಂದ್ರೆ ನೀಟಾಗಿ ಸುತ್ತಬೇಕಾ, ಹಂಗೆ ಸುತ್ತಬಾರ್ದು. ಹಿಂಗೆ ಸುತ್ತಿ ಆಮ್ಯಾಗ ಇಲ್ಲಿ ಒಂದು ಏನ್ರಿಪ್ಪ ಅಂತ ಹೇಳಿದ್ರೆ ಇವಾಗಲ್ರಿ ಏನು ಹಿಂಗೆ ಇವಾಗ ಕರೆಕ್ಟ್ ಹಿಂಗೆ ಅಂಟ್ಕೋಬೇಕು ನೋಡ್ರಿ ಇವು, ಅಂದ್ರೆ ಬಿಚ್ಚಂಗಿಲ್ಲ ಅವು. ಅದು ಸುಮ್ಮನೆ ಹಿಂಗೆ ಅಂಟ್ಬೇಕು ಕರೆಕ್ಟಾಗಿ ಅದು.
ಹ್ಞೂ
ಹ್ಞೂ ತಗೋರಿ. ಈಗ ಎಲ್ಲೈತಿ ಮರ ಎಲ್ಲೈತಿ?
ಅಲ್ಲಿ ಮರದಾಗ ಇಡ್ರಿ, ಮರ ಅಲ್ಲೈತೆ ನೋಡಿ.
ಹ್ಞೂ ಮರ ಎಲ್ಲೈತಿ. ಈಗ ನೋಡ್ರಿ ಇದು ಒಂದು ರೆಡಿ ಆಯ್ತು.
ಕಟ್ ಕರೀನ ಮ್ಯಾಮ್, ಕಟ್ ಕರೀನ.
ಹ್ಞೂ ಹ್ಞೂ
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮನೆಯವ್ರು ಇಲ್ಲಿ ಅದನ್ನು ಕಟ್ ಮಾಡಿ ಮಾಡಿ ಈ ಥರ ಇಲ್ಲಿ ಪೇಡೆ ಮಾಡಿ ಇಟ್ಟಾರ ನೋಡ್ರಿ. ತಳ್ಳಗಾಗ್ಯಾವಲ್ರಿ ಸರ.
ಇವು ಎಷ್ಟು ತೆಳ್ಳಗಾಕಾವಲ್ಲ ಇವು, ಅಂದರೆ ತೆಳ್ಳಗಂದ್ರೆ ಹೆಂಗತ್ತೆ
ಹ್ಞೂ ಅಲ್ಲಿ ಕಟ್ ಮಾಡಕತ್ತಿರಲ್ಲ ಅದು ತಳ್ಳಗೆ.
ಇವು ಹಿಂಗೆ ಇದು ಇದು ಬಂದೈತಲ್ಲ, ಇದ್ರೊಳಗೆ ಹಿಂಗೆ ಕಟ್ಟಪ್ಪ ಅಂತ ಇಟ್ಕೋ, ಪದರ ಪದರ ಭಾಳ ಬರ್ತಾವು,
ಹಾಂ ಹಾಂ ಹೌದೌದು, ಎಷ್ಟು ತಳ್ಳಗಕ್ಕೋ ಅಷ್ಟು ತಳ್ಳಗೆ ಪದರ ಬರ್ತಾವೆ.
ಅಷ್ಟು ತೆಳ್ಳಗಾಕಾವು.
ಹ್ಞೂ
ಇಷ್ಟಾದ್ಮ್ಯಾಗ ಏನಪ್ಪ ಅಂತ ಹೇಳಿದ್ರೆ ನನಗೆ ಸುತ್ಕೋಬೇಕು. ಹಿಂಗೆ ಸುತ್ಕೊಂಡೆ ಇದನ್ನೇನು ಮಾಡ್ಬೇಕು, ಇದಂತಾರಲ್ಲ ಪೇಡೆ,
ಹ್ಞೂ
ಹಿಂಗೆ ಮಾಡ್ಬೇಕು. ಹಿಂಗೆ ಮಾಡಿ ಆಮ್ಯಾಗತ್ತಲ್ಲ ಸ್ವಲ್ಪ ಇದಕ್ಕೆ ಹಿಂಗೆ ಇದು ಮಾಡ್ಬೇಕು. ಹಿಂಗೆ ಮಾಡ್ಬೇಕು, ಅದಕ್ಕೆ ಸುತ್ತಬೇಕು, ಹಿಂಗೆ ಸುತ್ತಬೇಕು ಅದಕ್ಕೆ, ಹೌದಿಲ್ಲ?
ಹ್ಞೂ
ಹಿಂಗೆ ಸುತ್ತಿದ ಮ್ಯಾಗ ಇದೈತಲ್ಲ, ಇದನ್ನು ಕರೆಕ್ಟಾಗಿ ಅಂಟಿಸ್ಬೇಕು ಇದಕ್ಕೆ. ಅಂದ್ರೆ ಅವು ಲಟ್ಸೋಬೇಕಾದ್ರೆ ನೀವು ಅವು ಉಚ್ಚಂಗಿಲ್ಲ, ಅದು ಹ್ಞೂ ಉಚ್ಚಂಗಿಲ್ಲ ಅವು.
ಆ ಕಡೆ ಈ ಕಡೆ.
ಆಮ್ಯಾಗ ಹಿಂಗೆ ಕಟ್ ಮಾಡಿದ್ರೆ ಪದರ ಪದರ ಆಗತ್ತಾವ ಅವು.
ಹ್ಞೂ ಇವಾಗ ನೋಡ್ರಿಪ್ಪ, ಇಲ್ಲಿ ಪರೋಟ ಅಂತ ರೆಡಿ ಆದವು ರೀ. ಈಗ ಏನು ಪ್ಯಾನ್ ಕಾಯಕ್ಕೆ ಇಟ್ಟೇನಿ ರೀ, ಇದನ್ನು ಬೇಯಿಸ್ಕೊಂಬಿಡೋಣ ರೀ ಒಂದೊಂದು ಪರೋಟಾನ.
ಏನು ಮಾಡಿಲ್ಲ ಸ್ವಲ್ಪ ಇದೇನೆ
ಹ್ಞೂ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಪರೋಟ ಅಂತ ಮಸ್ತಾಗಿ ರೆಡಿ ಆದವು ನೋಡ್ರಿ. ಇಲ್ಲಿ ಬೇಯಿಸಿದೆ ರೀ, ಎಲ್ಲ ಮಾಡಿದ್ರಿ ಈಗ.
ಸ್ವಲ್ಪ ಮಾಡಿಲ್ಲ ನೀನೇನು ಮಾಡಿಲ್ಲ. ಇದು ಇದ ಅದ ಇದ ಇದ ಮಾಡಿದ್ದೆ, ಇದ ಕಂಪ್ಲೀಟ್ ಮಾಡಿದ್ದೆ.
ಹೌದೇನ್ರಿ? ಇಲ್ಲಿ ಕಿರಕ್ ಸ್ವಲ್ಪ ಎಲ್ಲ ಐತಿ, ಇದನ್ನು ಸ್ವಲ್ಪ ತಳಿಸ್ಬಿಡ್ತೇನೆ ರೀ ಈಗ ಇವಾಗ. ತಮ್ಮನ್ನ ಊಟ ಕೊಡ್ಲಿ ನಿಂಗೆ?
ಅದು ಮಾಡಿದ ಅದನ್ನು ಅದು ಮಾಡಿ ಇದು ಮಾಡಿದ ಮಾಡಿದ ಸರಿ ತಗೋ.
ಊಟ ಮಾಡ್ತಿ? ಹ್ಞೂ ಹ್ಞೂ ಈಗ ನೋಡ್ರಿ ಪರೋಟ ರೆಡಿ ಆತ್ರಿ, ಆಮೇಲೆ ತತ್ತಿ ಸಾರು ರೆಡಿ ಆತ್ರಿ, ಕಿರಕ್ ಸರಿ ಪಲ್ಯ, ಆಮೇಲೆ ಪಚಡಿ ಎಲ್ಲಾನು ರೆಡಿ ಆಗೈತ್ರಿ. ಈಗ ಈಗ ಊಟ ಮಾಡೋದು ಒಂದ ಬಾಕಿ ಐತ್ರಿ ರೀ.
ಹ್ಞೂ ಹ್ಞೂ ತಡಿ, ಹೊರಗೆ ಬರಲಿ.
ಬರ್ರಿ ಊಟ ಮಾಡೋಣ, ಟೈಮ್ ಆಗಲಿ ಹತ್ತು ಗಂಟೆ ಆತ. ಕರ್ರಿ ಗೆಸ್ಟ್ಗಳಿಗೆ.
ಹ್ಞೂ.
ಊಟ ಮಾಡಕ್ ಸ್ಟಾರ್ಟ್.
ಹಾಂ ಊಟ ಮಾಡೋಣ ಈಗ, ಟೈಮ್ ಆಗಲಿ ಹತ್ತು ಗಂಟೆ ಆತು.
ಎಲ್ಲ ಇಟ್ಟಿ ನೋಡಿಲ್ಲ.
ಹ್ಞೂ.